ನಮಸ್ಕಾರ. ಇಂದಿನ ಈ ಧ್ಯಾನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಹೀಲಿಂಗ್ ಲೈಟ್ meditation ಮಾಡುತ್ತೇವೆ. ಈ ಧ್ಯಾನವು ಲಕ್ಷಾಂತರ ಜನರ ಜೀವನದಲ್ಲಿ ಶಾರೀರಿಕ ಹಾಗೂ ಮಾನಸಿಕ ಮಟ್ಟದಲ್ಲಿ ಅದ್ಭುತ ಬದಲಾವಣೆಗಳನ್ನು ತಂದಿದೆ. ಇದು ಅವರ ಆರೋಗ್ಯಕ್ಕೆ ಬಹಳ ದೊಡ್ಡ ವರದಾನವಾಗಿ ಪರಿಣಮಿಸಿದೆ. ಅನೇಕರು ಇದರಿಂದ ಹಲವು ಮಾನಸಿಕ ಹಾಗೂ ಶಾರೀರಿಕ ಲಾಭಗಳನ್ನು ಪಡೆಯುತ್ತಿದ್ದಾರೆ. ಈ ಧ್ಯಾನದಲ್ಲಿ ನಾವು ನಮ್ಮ ದೇಹದಲ್ಲಿ ಅನೇಕ ಸಂವೇದನೆಗಳನ್ನು ಅನುಭವಿಸುತ್ತೇವೆ. ಈ ಸಂವೇದನೆಗಳು ನಮಗೆ ಶಾಂತಿಯ ಸ್ಥಿತಿಗೆ ಕರೆದೊಯ್ಯುವ ಶಕ್ತಿಯನ್ನು ಹೊಂದಿವೆ ಮತ್ತು ಚಿಕಿತ್ಸೆ ಮಾಡುವ ಸಾಮರ್ಥ್ಯವನ್ನು ಹೊಂದಿವೆ. ಈ ಧ್ಯಾನ ಮಾಡುವಾಗ ಯಾವುದೇ ಭಾವನೆ, ಮನೋಧಾರಣೆ ಅಥವಾ ಅನುಭವ ಬಂದರೆ ಅದನ್ನು ಹಿಡಿದಿಟ್ಟುಕೊಳ್ಳಬೇಡಿ. ಅದು ಸ್ವಾಭಾವಿಕವಾಗಿ ಹೊರಹೋಗಲು ಬಿಡಿ. ನಾನು ಕೊಡುವ ಪ್ರತ್ಯೇಕ ಸೂಚನೆಗಳನ್ನು ಅನುಸರಿಸುತ್ತಾ ನೀವು ನಿಮ್ಮ ಗಮನವನ್ನು ಅಲ್ಲಿಗೆ ಕೊಂಡೊಯ್ಯುತ್ತೀರಿ. ನಿಮ್ಮ ದೇಹವನ್ನು ಅಗತ್ಯವಿದ್ದರೆ ಮಾತ್ರ ಹಗುರವಾಗಿ ಚಲಿಸಿ. ಪ್ರತಿಯೊಂದು ಸೂಚನೆಯನ್ನು ಸಂಪೂರ್ಣ ಜಾಗರೂಕತೆಯಿಂದ ಕೇಳಿ ಮತ್ತು ಅನುಸರಿಸಿ. ಕೆಲವೊಮ್ಮೆ ನೀವು ಯಾವುದಾದರೂ ಸಂವೇದನೆಯನ್ನು ಅನುಭವಿಸದಿರಬಹುದು, ಅದು ಸಹ ಸಹಜ. ಈಗ ನೀವು ಒಂದು ಆರಾಮದಾಯಕವಾದ ಸ್ಥಳದಲ್ಲಿ ಕುಳಿತುಕೊಳ್ಳಿ. ಅಲ್ಲಿ ಯಾರೂ ನಿಮ್ಮನ್ನು ತೊಂದರೆ ಮಾಡಬಾರದು. ಕುಳಿತುಕೊಳ್ಳಲು ಎಷ್ಟಾದರೂ ತೊಂದರೆ ಇದ್ದರೆ ಸುಮ್ಮನೆ ಹಾಸಿಗೆ ಮೇಲೆ ಮಲಗಬಹುದು. ಆದರೆ ಕುಳಿತುಕೊಳ್ಳಲು ಸಾಧ್ಯವಾದರೆ ಅದು ಅತಿ ಉತ್ತಮ. ನೀವು ಕುರ್ಚಿಯ ಮೇಲೆ ಕುಳಿತಿದ್ದರೆ ನಿಮ್ಮ ಪಾದಗಳು ನೆಲಕ್ಕೆ ಸರಿಯಾಗಿ ಇರಿಸಿ, ಇಲ್ಲವೇ ಸುಖಾಸನದಲ್ಲಿ ಸುಖವಾಗಿ ಕುಳಿತುಕೊಳ್ಳಿ. ಬೆನ್ನು ನೋವು ಅಥವಾ ಬೇರೆ ಯಾವುದೇ ತೊಂದರೆ ಇದ್ದರೆ ಅದಕ್ಕಾಗಿ ಒಂದು ದಿಂಬು ಅಥವಾ ಕುಷನ್ ಬಳಸಬಹುದು. ನಿಮ್ಮ ಕೈಗಳನ್ನು ತೊಡೆಯ ಮೇಲೆ ಇಡಬಹುದು. ಈಗ ಈ ಶಕ್ತಿಯುತ ಹೀಲಿಂಗ್ meditation ಅನ್ನು ಪ್ರಾರಂಭಿಸೋಣ.
ನೀವು ಯಾರನ್ನು ನಂಬುತ್ತೀರೋ ಅವರ ಸ್ಮರಣೆಯನ್ನು ಮಾಡಿ. ನಿಮ್ಮ ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಳ್ಳಿ. ನೀವು ಕುಳಿತರೂ ಅಥವಾ ಮಲಗಿದರೂ ಬೆನ್ನು ನೇರವಾಗಿರಿಸಿ ಮತ್ತು ದೇಹವನ್ನು ಸಂಪೂರ್ಣವಾಗಿ ವಿಶ್ರಾಂತಿಗೊಳಿಸಿ. ಈಗ ಕಣ್ಣು ಮುಚ್ಚಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಒಂದು ಶಾಂತಿಯುತ ಪವಿತ್ರ ಸ್ಥಳವನ್ನು ಕಲ್ಪನೆ ಮಾಡಿ. ಅದು ಯಾವುದೇ ಇರಬಹುದು. ಒಂದು ಸಮುದ್ರದ ತೀರ, ಅಲ್ಲಿ ಅಲೆಗಳ ಶಬ್ದ ನಿಮ್ಮ ಕಿವಿಗಳಿಗೆ ಪ್ರತಿಧ್ವನಿಸುತ್ತಿದೆ. ಒಂದು ಹಸಿರು ಪರ್ವತ ಅಥವಾ ಅರಣ್ಯ, ಅಲ್ಲಿ ಹಕ್ಕಿಗಳ ಕಲರವ ಮತ್ತು ಗಾಳಿಯಲ್ಲಿ ಎಲೆಗಳ ಸರಸರ ಎಂಬ ಶಬ್ದ ನಿಮ್ಮನ್ನು ಸುತ್ತುವರೆದಿದೆ. ಅಥವಾ ಒಂದು ಧಾರ್ಮಿಕ ಸ್ಥಳ, ಪವಿತ್ರವಾದ ಧಾರ್ಮಿಕ ಸ್ಥಳ, ಅಲ್ಲಿ ದೈವಿಕ ಶಕ್ತಿಯು ವಾತಾವರಣದಲ್ಲಿ ತುಂಬಿಕೊಂಡಿದೆ. 3 ಬಾರಿ ಆಳವಾಗಿ ಉಸಿರಾಡಿ. ಉಸಿರಾಟ ಹೊಟ್ಟೆಗೆ ಹೋಗಲಿ, ನಾಭಿಗೆ ತಲುಪಲಿ. ಉಸಿರಾಟ ಆಳವಾಗಿರಲಿ, ದೀರ್ಘವಾಗಿರಲಿ, ಆದರೆ ಶಾಂತವಾಗಿರಲಿ. ಯಾವುದೇ ಅವಸರವಿಲ್ಲ. ಇದೇ ರೀತಿ ನೀವು ಸಂಪೂರ್ಣವಾಗಿ ನಿಮ್ಮ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಿಸಿ. ನಿಮ್ಮ ಉಸಿರಾಟವನ್ನು ಬದಲಾಯಿಸಲು ಪ್ರಯತ್ನಿಸಬೇಡಿ. ಅದು ನೈಸರ್ಗಿಕ ಸ್ಥಿತಿಯಲ್ಲೇ ಇರಲಿ. ಉಸಿರು ಎಷ್ಟು ಆಳವೋ, ಎಷ್ಟು ಕಡಿಮೆಯೋ ಅದು ಸಹಜವಾಗಿರಲಿ. ನಿಮ್ಮ ಗಮನದಲ್ಲಿ ಉಳಿಯುವುದು ಒಂದು ಮಾತ್ರ: ಉಸಿರಾಟ, ಉಸಿರಾಟ, ಉಸಿರಾಟ ಮಾತ್ರ. ಯಾವುದೇ ಅಶಾಂತಿ ಇಲ್ಲ, ಯಾವುದೇ ಚಿಂತೆ ಇಲ್ಲ. ನಿಮ್ಮ ಅಸ್ತಿತ್ವದ ನಿಜವಾದ ಶಾಂತ ಹಗುರ ಅನುಭವವನ್ನು ಈ ಕ್ಷಣದಲ್ಲಿ ಅನುಭವಿಸಿ. ಈಗ ನಿಮ್ಮ ಧ್ಯಾನ ಪ್ರಾರಂಭವಾಗುತ್ತಿದೆ. ಈ ಧ್ಯಾನವನ್ನು ಶ್ರದ್ಧೆಯಿಂದ ಅನುಸರಿಸಿ ಮತ್ತು ನಿಮ್ಮ ಆತ್ಮವನ್ನು ಶಾಂತಿಗೆ ಕರೆದೊಯ್ಯಿ.
ನಿಮ್ಮ ಉಸಿರಾಟವನ್ನು ದೀರ್ಘವಾಗಿರಿಸಬೇಕಾಗಿಲ್ಲ, ಚಿಕ್ಕದಾಗಿಸಬೇಕಾಗಿಲ್ಲ. ಅದು ಇರುವ ರೀತಿಯಲ್ಲೇ ಅದರ ಮೇಲೆ ಸಂಪೂರ್ಣ ಗಮನವನ್ನು ಕೊಡಿ. ನಿಮ್ಮ ತಲೆಯ ಸ್ನಾಯುಗಳನ್ನು ಸಂಪೂರ್ಣವಾಗಿ ಆರಾಮವಾಗಿರಿಸಲು ಪ್ರಾರಂಭಿಸಿ. ಕಿವಿಯ ಸ್ನಾಯುಗಳನ್ನು ಸಡಿಲಗೊಳಿಸಿ. ನಿಮ್ಮ ಹುಬ್ಬುಗಳು ಆರಾಮವಾಗಿರಲಿ. ನಿಮ್ಮ ಕಣ್ಣುಗಳಿಗೆ ವಿಶ್ರಾಂತಿ ನೀಡಿ. ನಿಮ್ಮ ಭುಜಗಳನ್ನು ಸಂಪೂರ್ಣವಾಗಿ ಶಾಂತಗೊಳಿಸಿ. ನಿಮ್ಮ ಉಸಿರಾಟದ ಮೇಲೆ ಗಮನ ಕೊಡುತ್ತಾ ನಿಮ್ಮ ದೇಹದ ಎಲ್ಲ ಒತ್ತಡವು ಮಂಜಿನಂತೆ ಕರಗುತ್ತಿದೆ ಎಂದು ಭಾವಿಸಿ. ನಿಮ್ಮ ಉಸಿರಾಟವನ್ನು ಕೇವಲ ಗಮನಿಸಿ. ಪ್ರತಿ ಉಸಿರಾಟದೊಂದಿಗೆ ನೀವು ಆಳವಾದ ಶಾಂತಿಯನ್ನು ಹೊಂದುತ್ತಿದ್ದೀರಿ. ಈ ಆಳವಾದ ಶಾಂತಿಯೊಂದಿಗೆ ನಿಮ್ಮ ಎದೆ ಮತ್ತು ಹೊಟ್ಟೆಯನ್ನು ಸಂಪೂರ್ಣವಾಗಿ ಆರಾಮವಾಗಿಸಿ. ಭಾವಿಸಿ, ನಿಮ್ಮ ಶಾಂತ ಆಳವಾದ ಉಸಿರಾಟ ನಿಮ್ಮ ದೇಹದಿಂದ ಒತ್ತಡ ಮತ್ತು ಚಿಂತೆಗಳನ್ನು ಹೊತ್ತುಕೊಂಡು ಹೋಗುತ್ತಿದೆ. ನಿಮ್ಮ ದೇಹ ಸಂಪೂರ್ಣವಾಗಿ ಹಗುರಗೊಳ್ಳುತ್ತಿದೆ, ನಯವಾಗುತ್ತಿದೆ. ಪ್ರತಿ ಉಸಿರಾಟದೊಂದಿಗೆ ನೀವು ಸಂಪೂರ್ಣ ವಿಶ್ರಾಂತಿಯನ್ನು ಅನುಭವಿಸುತ್ತಿದ್ದೀರಿ. ನಿಮ್ಮ ಮನಸ್ಸಿನ ಎಲ್ಲ ಚಿಂತೆಗಳು ನಿಧಾನವಾಗಿ ನಾಶವಾಗುತ್ತಿದೆ. ನೀವು ಸಂಪೂರ್ಣವಾಗಿ ಶಾಂತ, ಸಂಪೂರ್ಣವಾಗಿ ವಿಶ್ರಾಂತಗೊಂಡಿರ್ತೀರಿ. ನಿಮ್ಮ ಉಸಿರಾಟದ ಮೇಲೆ ಗಮನ ನೀಡುತ್ತಾ ನಿಮ್ಮ ಗಮನವನ್ನು ನಿಮ್ಮ ನೆತ್ತಿಯ ಹತ್ತಿರ ಕೊಂಡೊಯ್ಯಿರಿ. ನಿಮ್ಮ ಸಹಸ್ರಾರು ಚಕ್ರದ ಕಡೆ ಗಮನ ತೆಗೆದುಕೊಂಡು ಹೋಗಿ. ಕಲ್ಪನೆಯನ್ನು ಮಾಡಿಕೊಳ್ಳಿ, ಬಹಳ ಮೇಲಿನಿಂದ, ಬಹಳ ಮೇಲಿನಿಂದ ಒಂದು ದೈವಿಕ ಬಂಗಾರದ ಬೆಳಕು ನಿಮ್ಮ ತಲೆಯೊಳಗೆ ಹರಿಯುತ್ತಿದೆ. ನೀವು ಈ ಶುದ್ಧ ಶೀತಲ ಪವಿತ್ರ ಬೆಳಕನ್ನು ಅನುಭವಿಸುತ್ತಿದ್ದೀರಿ. ಇದು ದೈವಿಕ ಬೆಳಕು, ಅನಂತ ಶಕ್ತಿಯ ಬೆಳಕು, ಶಾಂತಿ, ಶಕ್ತಿಯ ಮತ್ತು ಚಿಕಿತ್ಸೆಯ ಬೆಳಕು.
ನಿಮ್ಮ ಮೆದುಳು ಈ ದಿವ್ಯ ಬೆಳಕನ್ನು ಸ್ವೀಕರಿಸುತ್ತಿದೆ. ಈ ಬೆಳಕು ನಿಮ್ಮ ಮೆದುಳನ್ನು ತಲುಪುತ್ತಿದ್ದಂತೆ ನೀವು ಆಳವಾದ ಶಾಂತಿಯ ಅನುಭವವನ್ನು ಪಡೆಯುತ್ತಿದ್ದೀರಿ. ನಿಮ್ಮ ದೇಹ ಸಂಪೂರ್ಣವಾಗಿ ಆರಾಮಗೊಂಡಿದೆ. ನಿಮ್ಮ ಮೆದುಳು ಸಂಪೂರ್ಣವಾಗಿ ವಿಶ್ರಾಂತಿಗೊಂಡಿದೆ. ನಿಮ್ಮ ನರಗಳು ನಿಮಗೆ ಶಕ್ತಿಯನ್ನು, ಶಾಂತತೆಯನ್ನು ನೀಡುವ ಈ ಬೆಳಕಿನಿಂದ ತುಂಬಿದೆ. ನಿಮ್ಮ ದೇಹದ ಯಾವುದೇ ಒತ್ತಡ, ದಣಿವು ಅಥವಾ ಚಿಂತೆ ನಿಧಾನವಾಗಿ ಮಾಯವಾಗುತ್ತಿದೆ. ನೀವು ಸಂಪೂರ್ಣವಾಗಿ ಹಗುರಗೊಳ್ಳುತ್ತಿದ್ದೀರಿ. ಬೆಳಕು ಮೃದುವಾದ ಶಕ್ತಿಯಂತೆ. ನಿಮ್ಮ ದೇಹ ಮತ್ತು ಮನಸ್ಸು ಸಂಪೂರ್ಣ ಶಾಂತಿಗೆ ಒಯ್ದಿದೆ. ಈ ಹೀಲಿಂಗ್ meditation ನಿಮ್ಮ ಹೃದಯ, ಆತ್ಮ ಮತ್ತು ಚೈತನ್ಯವನ್ನು ಶುದ್ಧಗೊಳಿಸುತ್ತಿದೆ. ನೀವು ಸಂಪೂರ್ಣವಾಗಿ ಈ ಪ್ರಸ್ತುತ ಕ್ಷಣದಲ್ಲಿದ್ದೀರಿ. ನಿಮ್ಮನ್ನು ನೀವು ನೋಡಿ, ಅನುಭವಿಸಿ. ನಿಮ್ಮ ದೇಹ ಸಂಪೂರ್ಣ ಹಗುರವಾಗಿದೆ, ಒತ್ತಡ ಮುಕ್ತವಾಗಿದೆ. ಈ ದಿವ್ಯ ಬೆಳಕು ಈಗ ನಿಧಾನವಾಗಿ ನಿಮ್ಮ ಸಂಪೂರ್ಣ ಮೆದುಳನ್ನು ಶಾಂತಗೊಳಿಸುತ್ತಿದೆ. ಇದು ನಿಧಾನವಾಗಿ ನಿಮ್ಮ ಹುಬ್ಬು, ನಿಮ್ಮ ತೃತೀಯ ನೇತ್ರ ಮತ್ತು ನಿಮ್ಮ ಸಂಪೂರ್ಣ ಶಿರಸ್ಸಿಗೆ ಹರಿಯುತ್ತಿದೆ. ನಿಮ್ಮ ಎಲ್ಲ ಒತ್ತಡ ಕರಗುತ್ತಿದೆ. ಈ ಬೆಳಕು ನಿಧಾನವಾಗಿ ನಿಮ್ಮ ಕಣ್ಣೊಳಗೆ ಪ್ರವೇಶಿಸುತ್ತಿದೆ. ಯಾವುದೇ ದಣಿವು, ಒತ್ತಡ ಇದ್ದರೆ ಅದು ಸಂಪೂರ್ಣವಾಗಿ ಮಾಯವಾಗುತ್ತಿದೆ. ನಿಮ್ಮ ದೃಷ್ಟಿ ಮತ್ತು ಮನಸ್ಸು ಹೆಚ್ಚು ಹಗುರಗೊಳ್ಳುತ್ತಿದೆ. ಈ ದೈವಿಕ ಬೆಳಕು ಈಗ ನಿಮ್ಮ ಸಂಪೂರ್ಣ ಮುಖದ ಮೇಲೆ ಹರಿಯುತ್ತಿದೆ. ನಿಮ್ಮ ಮುಖ ಸಂಪೂರ್ಣವಾಗಿ ಆರಾಮವಾಗಿದೆ. ನಿಮ್ಮ ಮುಖದ ಮೆದುತ್ವ ಮತ್ತು ಹೊಳಪು ಹೆಚ್ಚಾಗಿದೆ. ನಿಮ್ಮ ಹೃದಯದಿಂದ ಈ ಸಂತೋಷದ ಶಕ್ತಿಯನ್ನು ಅನುಭವಿಸಿ. ಈ ಶುದ್ಧ ದೇವರಂಥ ಬೆಳಕು ನಿಧಾನವಾಗಿ ನಿಮ್ಮ ಗಂಟಲಿನ ಕಡೆಗೆ ಸಾಗುತ್ತಿದೆ. ನಿಮ್ಮ ಗಂಟಲಿನ ಸ್ನಾಯುಗಳು ಆರಾಮಗೊಳಿಸುತ್ತಿದೆ. ನಿಮ್ಮ ಕಂಠಕ್ಕೆ ಶುದ್ಧತೆಯನ್ನು ನೀಡುತ್ತಿದೆ. ನಿಮ್ಮ ಶಬ್ದದಲ್ಲಿ ಶಕ್ತಿ ಮತ್ತು ಶಾಂತಿಯು ತುಂಬುತ್ತಿದೆ.
ಈ ಬೆಳಕು ನಿಮ್ಮ ಹೃದಯದ ಒಳಗೆ ತಲುಪುತ್ತಿದೆ. ನಿಮ್ಮ ಹೃದಯ ಕೇಂದ್ರವನ್ನು ಆವರಿಸುತ್ತಿದೆ. ನಿಮ್ಮ ಹೃದಯದ ಎಲ್ಲ ನೋವು, ಭಯ, ಒತ್ತಡ ಕರಗುತ್ತಿದೆ. ನಿಮ್ಮ ಮುಖದ ಮೇಲೆ ಒಂದು ಸುಂದರವಾದ ನೆಮ್ಮದಿಯ ಮುಗುಳುನಗೆ ಮೂಡುತ್ತಾ ಇದೆ. ನೀವು ಆಳವಾದ ಶಾಂತಿ ಮತ್ತು ಸಂತೋಷವನ್ನು ಅನುಭವಿಸುತ್ತಿದ್ದೀರಿ. ಈ ಬೆಳಕು ನಿಮ್ಮ ಹೃದಯದಿಂದ ನಿಮ್ಮ ದೇಹದ ಉಳಿದ ಎಲ್ಲ ಅಂಗಗಳತ್ರ ಹರಿಯುತ್ತಿದೆ. ನಿಮ್ಮ ದೇಹದ ಪ್ರತಿಯೊಂದು ಅಂಗದೊಳಗೆ ಈ ಶಕ್ತಿಯು ಪ್ರವೇಶಿಸುತ್ತಿದೆ. ನಿಮ್ಮ ದೇಹವನ್ನು ಪೂರ್ಣವಾಗಿ ಚಿಕಿತ್ಸೆ ಮಾಡುತ್ತಿದೆ. ಈ ಶಕ್ತಿಯೊಂದಿಗೆ ನಿಮ್ಮ ದೇಹ, ಮನಸ್ಸು ಮತ್ತು ಆತ್ಮ ಸಂಪೂರ್ಣವಾಗಿ ಆರಾಮಗೊಂಡಿದೆ. ಈ ಶುದ್ಧ ಹೀಲಿಂಗ್ ಲೈಟ್ ನಿಮ್ಮೊಳಗೆ ಶಾಶ್ವತವಾಗಿ ಇರಲಿ. ನಿಮ್ಮ ಲಿವರ್, ಗಾಲ್ ಬ್ಲ್ಯಾಡರ್, ಎರಡೂ ಮೂತ್ರಪಿಂಡಗಳು, ಮೂತ್ರಪಿಂಡಗಳ ಮೇಲಿನ ಅಡ್ರಿನಲ್ ಗ್ಲ್ಯಾಂಡ್, ಈ ದಿವ್ಯ ಗೋಲ್ಡನ್ ಲೈಟ್ ಈ ಎಲ್ಲ ಅಂಗಾಂಗಗಳಲ್ಲಿ ಹರಿಯುತ್ತಿದೆ. ಈ ಬೆಳಕು ನಿಮ್ಮ ಪ್ರತಿಯೊಂದು ಅಂಗವನ್ನು ಶಾಂತಗೊಳಿಸುತ್ತಿದೆ, ಚಿಕಿತ್ಸೆ ನೀಡುತ್ತಿದೆ. ನೀವು ಸಂಪೂರ್ಣ ಹಗುರಗೊಳ್ಳುತ್ತಿದ್ದೀರಿ, ಆಳವಾದ ಆರೋಗ್ಯ ಭಾವವನ್ನು ಅನುಭವಿಸುತ್ತಿದ್ದೀರಿ. ಈ ಬೆಳಕು ಈಗ ನಿಮ್ಮ ಹೊಟ್ಟೆ, ಲಾರ್ಜ್ ಇಂಟೆಸ್ಟೈನ್, ಸ್ಮಾಲ್ ಇಂಟೆಸ್ಟೈನ್ ಹಾಗೂ ಸಂಪೂರ್ಣ ಪಾಚಕ ವ್ಯವಸ್ಥೆಗೆ ಪ್ರವೇಶಿಸುತ್ತಿದೆ. ನಿಮ್ಮ ಹೊಟ್ಟೆಯೊಳಗೆ ಈ ಬೆಳಕಿನ ಶಕ್ತಿ ಹರಿಯುತ್ತಿದೆ. ನೀವು ಈ ಶಕ್ತಿಯೊಂದಿಗೆ ಸಂಪೂರ್ಣವಾಗಿ ಆರಾಮಗೊಳ್ಳುತ್ತಿದ್ದೀರಿ. ನಿಮ್ಮ ಮೂಲಾಧಾರ ಚಕ್ರ ಈ ಬೆಳಕನ್ನು ಸ್ವೀಕರಿಸುತ್ತಿದೆ. ಯಾವುದೇ ಭಯ, ಅನುಚಿತ ಭಾವನೆ, ಅಪರಾಧ ಭಾವನೆಗಳನ್ನು ಈ ಬೆಳಕು ಕರಗಿಸುತ್ತಿದೆ. ನೀವು ಭೂಮಿಯೊಂದಿಗೆ ನೈಸರ್ಗಿಕ ಶಕ್ತಿಯೊಂದಿಗೆ ಗ್ರೌಂಡೆಡ್ ಆಗುತ್ತಿದ್ದೀರಿ. ಈ ಬೆಳಕು ಈಗ ನಿಮ್ಮ ಹಿಪ್ಸ್ ಮೂಲಕ ನಿಮ್ಮ ಪಾದಗಳ ಕಡೆ ಹರಿಯುತ್ತಿದೆ. ನಿಮ್ಮ ಪಾದದ ಸ್ನಾಯುಗಳು ಇದರಿಂದ ಆರಾಮಗೊಳ್ಳುತ್ತಿವೆ, ಶಕ್ತಿಯಿಂದ ತುಂಬುತ್ತಿವೆ. ಈ ಬೆಳಕು ನಿಮ್ಮ ದೇಹದ ಮೂಲಕ ಹರಿದು ನಿಮ್ಮ ಪಾದಗಳ ಮೂಲಕ ಹೊರಹೋಗುತ್ತಿದೆ. ನಿಮ್ಮನ್ನು ಸಂಪೂರ್ಣವಾಗಿ ಶುದ್ಧಗೊಳಿಸುತ್ತಿದೆ. ನೀವು ಈಗ ಸುಂದರವಾದ ಹೀಲಿಂಗ್ ಸ್ಥಿತಿಯಲ್ಲಿದ್ದೀರಿ.
ನಿಮ್ಮ ಮೇಲಿನ ವಿಶ್ವಾಸಮೂರ್ತಿಯ ದಿವ್ಯ ಶಕ್ತಿಯಿಂದ ಈ ಬೆಳಕು ನಿಮ್ಮೊಳಗೆ ಪ್ರವೇಶಿಸಿ ನಿಮ್ಮನ್ನು ಸಂಪೂರ್ಣವಾಗಿ ಆರಾಮಗೊಳಿಸಲಿ. ನೀವು ಪರಮ ಭಗವಂತನಲ್ಲಿ, ಪರಮಾತ್ಮನಲ್ಲಿ ಅಥವಾ ಯಾರು ನಿಮಗೆ ದಿವ್ಯ ಪ್ರೇರಣೆಯನ್ನು ನೀಡುತ್ತಾರೋ ಅವರಲ್ಲಿ ಸಂಪೂರ್ಣ ಭಕ್ತಿ ಇಟ್ಟುಕೊಳ್ಳಿ. ನೋವನ್ನೆಲ್ಲ ಕರಗಿಸಬಲ್ಲ ಶಕ್ತಿಯು ನಿಮ್ಮ ಮೇಲೆ ಹರಿಯುತ್ತಿದೆ. ಈ ದಿವ್ಯ ಗೋಲ್ಡನ್ ಲೈಟ್ ನಿಮ್ಮ ಶರೀರವನ್ನು ಶುದ್ಧಗೊಳಿಸುತ್ತಿದೆ, ಶಾಂತಗೊಳಿಸುತ್ತಿದೆ ಮತ್ತು ಸಂಪೂರ್ಣವಾಗಿ ಆರೋಗ್ಯಕರಗೊಳಿಸುತ್ತಿದೆ. ನಿಮ್ಮ ದೇಹದ ಪ್ರತಿಯೊಂದು ಕೋಶವು ಶುದ್ಧ ಶಕ್ತಿಯಿಂದ ತುಂಬುತ್ತಿದೆ. ನೀವು ಹಗುರರಾಗಿ, ಆರಾಮವಾಗಿ, ಉತ್ಸಾಹದಿಂದ ತುಂಬುತ್ತೀರಿ. ನಿಮ್ಮ ಹೃದಯದಲ್ಲಿ ಈ ದಿವ್ಯ ಬೆಳಕು ಪರಿವರ್ತನೆ ಆಗಿ ನಿಮ್ಮ ರಕ್ತನಾಳಗಳ ಮೂಲಕ ಹರಿಯುತ್ತಿದೆ. ನಿಮ್ಮ ಪ್ರತಿಯೊಂದು ನಾಡಿಯಲ್ಲೂ ಈ ದಿವ್ಯ ಪ್ರಾಣಶಕ್ತಿಯು ಹರಿಯುತ್ತಿದೆ. ನಿಮ್ಮ ಶರೀರದ ಪ್ರತಿಯೊಂದು ಕೋಶವೂ ಈ ದಿವ್ಯ ಆನಂದದಿಂದ ಪೂರ್ತಿಗೊಂಡಿದೆ. ಪರಮಾತ್ಮನ ಶಕ್ತಿ ನಿಮ್ಮ ದೇಹದಲ್ಲಿ ಹರಿಯುತ್ತಿದೆ. ನೀವು ಶಕ್ತಿವಂತರು, ಆರೋಗ್ಯವಂತರು ಹಾಗೂ ಭಯರಹಿತರು. ನೀವು ಈ ದಿವ್ಯ ಪ್ರತಿಭೆಯನ್ನು ಹೊರಸೂಸುತ್ತಿದ್ದೀರಿ. ಸಂಪೂರ್ಣವಾಗಿ ಆರಾಮಗೊಂಡಿದ್ದೀರಿ. ನೀವು ನಿಮ್ಮದೇ ಶಕ್ತಿಯನ್ನು ಗುರುತಿಸಿಕೊಂಡಿದ್ದೀರಿ. ನೀವು ಯೋಗಿ, ದಿವ್ಯಾತ್ಮ. ಈ ಹೀಲಿಂಗ್ ಲೈಟ್ ನಿಮ್ಮೆಲ್ಲ ಭೀತಿಗಳನ್ನು ಕರಗಿಸುತ್ತಿದೆ, ನಿಮ್ಮನ್ನು ಸಂಪೂರ್ಣ ಶುದ್ಧಗೊಳಿಸುತ್ತಿದೆ. ನೀವು ಪರಿಪೂರ್ಣ ಶಕ್ತಿಯೊಂದಿಗೆ ಬೆಳಗುತ್ತಿರುವಿರಿ. ನೋವಿಲ್ಲ, ಭಯವಿಲ್ಲ, ಕೇವಲ ಶಕ್ತಿ, ಶಾಂತಿ, ಪ್ರೀತಿ ಮತ್ತು ಪ್ರಕೃತಿಯ ಪ್ರಾಣಶಕ್ತಿ ಮಾತ್ರ. ನಿಮ್ಮ ಹೃದಯದ ಆಳಗಳಿಂದ ಈ ಭಾವನೆಯನ್ನು ಅನುಭವಿಸುತ್ತಿದ್ದೀರಿ. ನಿಮ್ಮ ದೇಹದ ಯಾವುದಾದರೂ ಭಾಗದಲ್ಲಿ, ಅಂಗದಲ್ಲಿ, ಅಂಗಾಂಗದಲ್ಲಿ ಅಥವಾ ಗ್ರಂಥಿಯಲ್ಲಿ ಯಾವುದಾದರೂ ಸಮಸ್ಯೆ ಇದ್ದರೆ ನಿಮ್ಮ ಹೃದಯದಿಂದ ಉಗಮಿಸುತ್ತಿರುವ ದಿವ್ಯ ಗೋಲ್ಡನ್ ಲೈಟ್ ಈ ವಿಶೇಷ ಭಾಗದ ಕಡೆಗೆ ಹೋಗುತ್ತಿರುವುದನ್ನು ಅನುಭವಿಸಿ.
ಅದು ಆ ಭಾಗದ ಸಮಸ್ಯೆಯನ್ನು ಕರಗಿಸುತ್ತಿದೆ, ಮಾಯಗೊಳಿಸುತ್ತಿದೆ ಮತ್ತು ಆ ಭಾಗವನ್ನು ಚಿಕಿತ್ಸಿಸುತ್ತಿದೆ. ಈ ದಿವ್ಯ ಶಕ್ತಿಯನ್ನು ನಿಮ್ಮ ದೇಹದ ಭಾಗಕ್ಕೆ ಹರಿದು ಹೋಗುವಂತೆ ಅನುಭವಿಸಿ. ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ಒತ್ತಡ, ಖಿನ್ನತೆ ಅಥವಾ ಆತಂಕವಿದ್ದರೆ ಈ ಬೆಳಕು ನಿಮ್ಮ ಮೆದುಳಿನೊಳಗೆ ಹೋಗಿ ಅದನ್ನು ಸಂಪೂರ್ಣವಾಗಿ ಶಾಂತಗೊಳಿಸುತ್ತಿದೆ, ಚಿಕಿತ್ಸೆ ನೀಡುತ್ತಿದೆ. ಇದು ನಿಮ್ಮ ಆವರಣವನ್ನು ಸುಂದರಗೊಳಿಸುತ್ತಿದೆ, ಶುದ್ಧಗೊಳಿಸುತ್ತಿದೆ ಮತ್ತು ದಿವ್ಯಗೊಳಿಸುತ್ತಿದೆ. 3 ನಿಮಿಷಗಳ ಕಾಲ ಈ ದಿವ್ಯ ಗೋಲ್ಡನ್ ಲೈಟನ್ನು ನಿಮ್ಮ ಸಮಸ್ಯೆ ಇರುವ ಭಾಗದಲ್ಲಿ ಹರಿಯುವುದನ್ನು ಅನುಭವಿಸಿ. ಅದು ಈ ಸವಾಲನ್ನು ನಿಧಾನವಾಗಿ ಕುಗ್ಗಿಸುತ್ತಿದೆ, ತಗ್ಗಿಸುತ್ತಿದೆ ಹಾಗೂ ಸಂಪೂರ್ಣವಾಗಿ ನಾಶಗೊಳಿಸುತ್ತಿದೆ. ನಿಮ್ಮ ದೇಹ, ಮನಸ್ಸು ಹಾಗೂ ಆತ್ಮವು ಸಂಪೂರ್ಣವಾಗಿ ಆರೈಕೆಯಾಗಿದೆ, ಆರೋಗ್ಯವಾಗಿದೆ, ಉತ್ಸಾಹಭರಿತವಾಗಿದೆ. ನೀವು ಸಂಪೂರ್ಣವಾಗಿ ಆರೋಗ್ಯಕರವಾಗಿದ್ದೀರಿ, ಸಂತೋಷವಾಗಿದ್ದೀರಿ ಹಾಗೂ ಶಾಂತವಾಗಿದ್ದೀರಿ. ಈ ದಿವ್ಯ ಶಕ್ತಿಯ ಜೊತೆಗೆ ನೀವು ಅತ್ಯುನ್ನತ ಪರಮಾತ್ಮ ಪರಬ್ರಹ್ಮ ದೇವರಿಗೆ ಕೃತಜ್ಞತೆಯನ್ನು ಅರ್ಪಿಸಿ. ಹೃದಯದ ಆಳದಿಂದ ಧನ್ಯವಾದಗಳನ್ನು ಸಲ್ಲಿಸಿ. ನಿಮ್ಮ ಜೀವನದ ಎಲ್ಲ ಅದ್ಭುತ ಅನುಭವಗಳಿಗಾಗಿ ಕೃತಜ್ಞರಾಗಿರಿ. ನಿಮ್ಮ ದೇಹ, ಮನಸ್ಸು ಹಾಗೂ ಆತ್ಮದ ಆರೋಗ್ಯ ಮತ್ತು ಶ್ರೇಷ್ಠತೆಗೆ ಧನ್ಯವಾದಗಳನ್ನು ಸಲ್ಲಿಸಿ. ಈ ದಿವ್ಯ ಶಕ್ತಿಯನ್ನು ಸ್ವೀಕರಿಸಿ. ಜೀವನದ ಪ್ರತಿಯೊಂದು ಕ್ಷಣಕ್ಕೂ ಕೃತಜ್ಞರಾಗಿರಿ. ನಿಮ್ಮ ಹೃದಯವನ್ನು ಸಂಪೂರ್ಣ ಸಂತೋಷದಿಂದ ತುಂಬಿಸಿ. ಈ ಭಾವನೆಯನ್ನು ನಿಮ್ಮ ಹೃದಯದಲ್ಲಿ ಅನುಭವಿಸಿ ಮತ್ತು ಸಂಗ್ರಹಿಸಿ. ನಿಮ್ಮ ಹೃದಯದೊಂದಿಗೆ ಈ ಭಾವನೆಯನ್ನು ನಿಮ್ಮ ಸಂಪೂರ್ಣ ದೇಹಕ್ಕೆ ಹರಿಯಲು ಬಿಡಿ. ನಿಮ್ಮ ದೇಹ ಉತ್ಸಾಹಭರಿತವಾಗಿದೆ, ಶಕ್ತಿಯುತವಾಗಿದೆ ಮತ್ತು ಸಂಪೂರ್ಣ ಚೇತರಿಸಿಕೊಂಡಿದೆ ಎಂದು ಭಾವಿಸಿ.
ಈ ಭಾವನೆಯನ್ನು ನಿಮ್ಮ ಹೃದಯದಲ್ಲಿ ಶೇಖರಿಸಿ ಮತ್ತು ಧನ್ಯತೆಯೊಂದಿಗೆ ಪರಮಪಿತ ಪರಮಾತ್ಮ ದಿವ್ಯ ಶಕ್ತಿಗೆ ಧನ್ಯವಾದಗಳನ್ನು ಅರ್ಪಿಸಿ. ನಿಮ್ಮ ಕೈಗಳನ್ನು ನಿಧಾನವಾಗಿ ಕೆಳಗಿಳಿಸಿ ಮತ್ತು ಸಂಪೂರ್ಣ ಶಾಂತಿಯಿಂದ ಕುಳಿತುಕೊಳ್ಳಿ. ನಿಮ್ಮ ದೇಹವನ್ನು ಸಂಪೂರ್ಣವಾಗಿ ಶಕ್ತಿಯುತ ಹಾಗೂ ಆರೈಕೆಯಾದಂತೆ ಅನುಭವಿಸಿ. ನೀವು ಈ ಪ್ರಕ್ರಿಯೆಯನ್ನು ಸಂಪೂರ್ಣಗೊಳಿಸುತ್ತಿದ್ದಂತೆ ನಿಮ್ಮ ದೇಹ ಸಂಪೂರ್ಣ ಶಾಂತಗೊಳ್ಳುತ್ತದೆ ಮತ್ತು ಒಳ್ಳೆಯ ಸಂಗತಿಗಳು ನಿಮ್ಮ ಜೀವನಕ್ಕೆ ಆಕರ್ಷಿತವಾಗುತ್ತವೆ. ಹೊಸತನ, ಶಾಂತಿ ಮತ್ತು ಚೇತರಿಕೆಯ ಅನುಭವವನ್ನು ಪಡೆಯುತ್ತೀರಿ. ನಿಮ್ಮ ಮುಖದಲ್ಲಿ ಸಂತೋಷದ ಪ್ರಕಾಶವನ್ನು ಅನುಭವಿಸಿ ಮತ್ತು ನಿಮ್ಮ ಸಂಪೂರ್ಣ ದೇಹದಲ್ಲಿ ಈ ದಿವ್ಯ ಶಕ್ತಿಯು ಹರಿಯುವಿಕೆಯನ್ನು ಅನುಭವಿಸಿ. ನಿಮ್ಮ ಸಂಪೂರ್ಣ ಜಾಗೃತಿಯನ್ನು ಹೊರಗಿನ ಜಗತ್ತಿನತ್ತ ತಿರುಗಿಸಿ ಮತ್ತು ನಿಮ್ಮ ಉಸಿರಿನ ಮೇಲೆ ಸಂಪೂರ್ಣ ಗಮನ ಕೊಡಿ. ಪ್ರತಿಯೊಂದು ಉಸಿರನ್ನು ಎಚ್ಚರಿಕೆಯಿಂದ ಗಮನಿಸಿ. ಯಾವುದೇ ಉಸಿರು ನಿಮಗೆ ಗೊತ್ತಿಲ್ಲದಂತೆ ಒಳಗೆ ಹೋಗಬಾರದು ಅಥವಾ ಹೊರಗೆ ಹೋಗಬಾರದು. ಪ್ರಾಣಶಕ್ತಿಯ ಮಹತ್ವವನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಇದು ಈ ಬ್ರಹ್ಮಾಂಡದ ಅತ್ಯಂತ ಶಕ್ತಿಯುತ ಶಕ್ತಿ. ಅದು ನಿಮ್ಮ ದೇಹವನ್ನು ರಚಿಸಿದೆ. ನೀವು ತೀವ್ರವಾಗಿ ನಿಮ್ಮ ಉಸಿರನ್ನು ಅನುಭವಿಸಿ ಮತ್ತು 3 ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಉಸಿರು ಹೊಟ್ಟೆಗೆ, ನಾಭಿಗೆ ಹೋಗುವಂತೆ ಅನುಭವಿಸಿ. ಯಾವುದೇ ಅವಸರ ಇಲ್ಲ. ಸಂಪೂರ್ಣವಾಗಿ ಶಾಂತಗೊಂಡು ತಾಳ್ಮೆಯಿಂದ ಉಸಿರಾಟವನ್ನು ಮಾಡಿ. ನೀವು ಎಲ್ಲಿ ಕುಳಿತಿದ್ದೀರಿ, ನಿಮ್ಮ ಸುತ್ತಲಿನ ವಾತಾವರಣ ಹೇಗಿದೆ ಮತ್ತು ಏನಿದೆ, ನಿಮ್ಮ ಜಾಗೃತಿಯನ್ನು ಸಂಪೂರ್ಣವಾಗಿ ಹೊರಗಿನ ಜಗತ್ತಿಗೆ ತಿರುಗಿಸಿ. ನಿಮ್ಮ ಮುಖದಲ್ಲಿ ಸಂತೋಷದ ಮುದ್ದಾದ ಹೊಳಪನ್ನು ಕಾಪಾಡಿ. ನಿಮ್ಮ ದೇಹ, ಮನಸ್ಸು ಮತ್ತು ಆತ್ಮ ಸಂಪೂರ್ಣ ಶಾಂತವಾಗಿದೆ, ಪ್ರಫುಲ್ಲಿತವಾಗಿದೆ ಮತ್ತು ದಿವ್ಯ ಶಕ್ತಿಯಿಂದ ತುಂಬಿದೆ.
ನಿಮ್ಮ ಜಾಗೃತಿಯನ್ನು ಹೊರಗಿನ ಜಗತ್ತಿಗೆ ತಿರುಗಿಸಿ ಮತ್ತು ನಿಧಾನವಾಗಿ ನಿಮ್ಮ ಕೈ ಹಾಗೂ ಕಾಲುಗಳ ಬೆರಳುಗಳನ್ನು ಚಲಿಸಿ. ಬಹಳ ನಿಧಾನವಾಗಿ ಚಲಿಸಿ. ನೀವು ನಿಮ್ಮ ಎರಡೂ ಕೈಗಳನ್ನು ಮುಂದೆ ತನ್ನಿ, ನಮಸ್ಕಾರ ಮುದ್ರೆಯಲ್ಲಿ ಇರಿಸಿ ಮತ್ತು ಅವುಗಳನ್ನು ಪರಸ್ಪರ ಉಜ್ಜಿ. ನಿಮ್ಮ ಕೈಗಳ ಶಾಖದಿಂದ ನಿಮ್ಮ ಸುಂದರವಾದ ಕಣ್ಣುಗಳನ್ನು ಮುಚ್ಚಿ. ನಿಮಗೆ ತ್ವರಿತವಾಗಿ ಕಣ್ಣುಗಳನ್ನು ತೆರೆಯುವ ಅಗತ್ಯವಿಲ್ಲ. ಮೊದಲಿಗೆ ನಿಮ್ಮ ಕಣ್ಣುಗಳನ್ನು ನಿಮ್ಮ ಕೈಗಳ ಒಳಗೆ ತೆರೆಯಿರಿ. 5, 4, 3, 2, 1. ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ನಂತರ ನಿಧಾನವಾಗಿ ನಿಮ್ಮ ಕೈಗಳನ್ನು ತೊಡೆಯ ಮೇಲೆ ಇರಿಸಿ. ನಿಮ್ಮ ಮನಸ್ಸು ಮತ್ತು ದೇಹ ಸಂಪೂರ್ಣವಾಗಿ ಆರೋಗ್ಯಕರವಾಗಿದೆ, ಶುದ್ಧವಾಗಿದೆ, ಶಕ್ತಿಯುತವಾಗಿದೆ. ನಿಮ್ಮೊಳಗೆ ಹೊಸ ಜೀವನ ಶಕ್ತಿ, ಹೊಸ ಶಕ್ತಿ, ಹೊಸ ಆನಂದದ ಪ್ರಭಾವವು ಉದ್ಭವಗೊಂಡಿದೆ. ನೀವು ದಿವ್ಯ ಶಕ್ತಿಯನ್ನು ಹೊಂದಿರುವ ವ್ಯಕ್ತಿ. ನಿಮ್ಮೊಳಗೆ ಅದ್ಭುತ ಶಕ್ತಿ ಇದೆ. ಈ ದೃಶ್ಯೀಕರಣವನ್ನು ಪ್ರತಿದಿನ ಮಾಡಿ ಮತ್ತು ನಿಮ್ಮ ಶಕ್ತಿ ಮತ್ತು ಚೇತರಿಕೆಯ ಶಕ್ತಿಯನ್ನು ಅನುಭವಿಸಿ. ಈಗ ನಿಮಗಾಗಿ ಒಂದು ಹೋಮ್ವರ್ಕ್ ಇದೆ. ಇಂದು ನೀವು ನಿಮ್ಮ ಮನಸ್ಸು, ದೇಹ ಹಾಗೂ ಜಾಗೃತಿಯನ್ನು ಆನಂದದಲ್ಲಿ ಅನುಭವಿಸಬೇಕು. ನೀವು ಬೆಳಿಗ್ಗೆ ಈ ಧ್ಯಾನವನ್ನು ಮಾಡಿದರೆ ದಿನವಿಡೀ ಈ ಸಂತೋಷದ ಭಾವನೆಯನ್ನು ಅನುಭವಿಸಿ. ಸಂತೋಷಕ್ಕಿಂತ ದೊಡ್ಡ ಶಕ್ತಿ ಇಲ್ಲ, ಅದನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಿ. ನೀವು ರಾತ್ರಿ ಈ ಧ್ಯಾನವನ್ನು ಮಾಡಿ ಮಲಗಿದರೆ ನೀವು ಸಂಪೂರ್ಣ ರಾತ್ರಿಯೂ ಚೇತರಿಕೆಯ ಸ್ಥಿತಿಯಲ್ಲಿರುತ್ತೀರಿ. ಯಾವಾಗಲಾದರೂ ನಿಮಗೆ ಈ ಹೀಲಿಂಗ್ ಪ್ರಕ್ರಿಯೆ ನೆನಪಾದಾಗ ಆ ದಿವ್ಯ ಪರಮಾತ್ಮ ಪರಮಶಕ್ತಿಗೆ ಧನ್ಯವಾದವನ್ನು ಹೇಳಿ. ಪ್ರತಿದಿನ ನೀವು ಈ ಧ್ಯಾನವನ್ನು ಮಾಡಿರಿ, ನೀವು ಸಂಪೂರ್ಣ ಆರೋಗ್ಯವನ್ನು ಪಡೆಯಿರಿ. ಇದು ನಿಮ್ಮ ಜೀವನದ ಅತ್ಯುತ್ತಮ ಆರೋಗ್ಯ ವಿಮೆ ಹಾಗೂ ಸಂಪೂರ್ಣವಾಗಿ ಉಚಿತ. ಯೋಗ ಮಾಡೋಣ, ರೋಗ ತಡೆಯೋಣ, ಆರೋಗ್ಯದಿಂದಿರೋಣ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.